Hello my dear students, welcome back. ವಿದ್ಯಾರ್ಥಿಗಳೇ, S S L C mathematics ಸಂಬಂಧಪಟ್ಟಂತೆ ನಾವು ಇಂದಿನ ಈ ವಿಡಿಯೋದಲ್ಲಿ ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು, Surface areas and volumes ಈ ಒಂದು ಚಾಪ್ಟರ್ನಿಂದ ಪರೀಕ್ಷೆಯಲ್ಲಿ ಕೇಳುವಂಥ ಐದು ಅಂಕದ ಪ್ರಶ್ನೆ ಬಗ್ಗೆ ಚರ್ಚೆ ಮಾಡೋಣ. ಓಕೆ ವಿದ್ಯಾರ್ಥಿಗಳಾಗಾದರೆ ಬನ್ನಿ. ವಿದ್ಯಾರ್ಥಿಗಳು, ನಿಮಗೆ ಮುಖ್ಯವಾಗಿ ಈ ಒಂದು ಅಧ್ಯಾಯ ನೀವು ತಿಳ್ಕೊಳ್ಬೇಕು. ಈ ಅಧ್ಯಾಯದಿಂದ ಬರುವಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಪ್ರಾಬ್ಲಮ್ಸ್ಗಳನ್ನು ಸಾಲ್ವ್ ಮಾಡಬೇಕಂತಂದರೆ ನಿಮಗೇನು ಗೊತ್ತಿರಬೇಕಂದ್ರೆ ಮುಖ್ಯವಾಗಿ ಅಲ್ಲಿನ ಸೂತ್ರಗಳು ಗೊತ್ತಿರಬೇಕು. ಫಾರ್ಮುಲಾ ಮಾ ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಈ ಫಾರ್ಮುಲಾಗಳನ್ನು ಗೊತ್ತಿರಬೇಕು. ಹಾಗಾಗಿ ಇಲ್ಲಿ ಫಾರ್ಮುಲಾನ ಕೊಟ್ಟಿದ್ದೀನಿ ಫಸ್ಟ್ ಪೇಜ್ನಲ್ಲಿ ನಾನು, ಇವುಗಳನ್ನು ನೋಡ್ಬೋದು ನೀವು. ಆಕೃತಿಗಳು ಕೊಟ್ಟಿದ್ದೀನಿ ಈ ಕಡೆ, ಆಕೃತಿ ಹೆಸರು, ಇಲ್ಲಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ಮತ್ತು ಘನಫಲ, ಈ ರೀತಿ ಮೂರು ಬಾಕ್ಸ್ಗಳನ್ನು ಮಾಡಿಕೊಟ್ಟಿದ್ದೀನಿ. ಇವುಗಳನ್ನು ಬರ್ಕೊಳ್ಬೋದು ನೀವು, ಇಲ್ಲಾಂದರೆ ಸ್ಕ್ರೀನ್ಶಾಟ್ ತೊಗೊಂಡು ಸಹ ಇದನ್ನು ನೀವು ಬಾಯಟ್ ಮಾಡ್ಬೋದು. ಇಲ್ಲಿ ಸಿಲಿಂಡ್ರನ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಏನಾದ two two pi R H ಇದೆ, ಪೂರ್ಣ ಮೇಲ್ಮೈ ವಿಸ್ತೀರ್ಣ two pi R into R plus H ಇದೆ, ಘನಫಲ ಪೈ ಆರ್ ಸ್ಕ್ವೇರ್ ಎಚ್ ಇದೆ. ಓಕೆ, ಈ ರೀತಿ ಬರ್ಕೊಳ್ತಿರ್ತಾನೆ. ಶಂಕು ಇದೆ ಇಲ್ಲಿ, ಇದರ ಪಾರ್ಶ್ವ ಮೇಲ್ಮೈ ಏನು ಪೈ ಆರ್ ಎಲ್ಲಿದೆ, pi R into R plus L one by three pi R square H ಇದೆ. ಓಕೆ, ಇಲ್ಲಿ ಶಂಕುವಿನ ಭಿನ್ನಕದನ್ನು ಕೊಟ್ಟಿದ್ದೀನಿ ನಾನು. ಎಲ್ಲ ಸೂತ್ರಗಳಿದ್ದಾವೆ, ಗೋಳ ಮತ್ತು ಅರ್ಧ ಗೋಳ ಇದ್ದಾವೆ. ಇವುಗಳನ್ನೆಲ್ಲ ಬರ್ಕೊಳ್ರಿ. ಬರ್ಕೊಂಡು ಈ ಸೂತ್ರಗಳು ಬಂದರೆ ಮಾತ್ರ ಈ ಲೆಕ್ಕಗಳು ಮುಂದಿನ ಲೆಕ್ಕಗಳು ಬಿಡಿಸ್ಲಿಕ್ಕೆ ಬರ್ತವೆ ನಿಮಗೆ. ಓಕೆ, ಈಗ ನೆಕ್ಸ್ಟ್ ನೋಡೋಣ, ನಾವು ಕ್ವಶನ್ಗಳನ್ನು ಸ್ಟಾರ್ಟ್ ಮಾಡೋಣ. ಜೋಡಿಸಿದ ಘನಗಳ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಲಿಕ್ಕೆ ಕೇಳ್ತಾನೆ ಕ್ವಶನ್. ಯಾವ ರೀತಿ ಅಂತ ನೋಡ್ತಾರೆ ಇಲ್ಲಿ. ಒಂದನೇ ಕ್ವಶನ್ ನೋಡಿ, ಒಂದು ಪಾತ್ರೆಯ ಆಕಾರವು ಟೊಳ್ಳಾದ ಸಿಲಿಂಡರ್ ಒಂದು ಪಾದದ ಮೇಲೆ ಟೊಳ್ಳಾದ ಅರ್ಧ ಗೋಳಾಕೃತಿಯನ್ನು ಕೂಡಿಸಿ ಮಾಡಿದೆ. ಅರ್ಧ ಗೋಳದ ವ್ಯಾಸವು ಹದಿನಾಲ್ಕು ಸೆಂಟಿಮೀಟರ್ ಮತ್ತು ಪಾತ್ರೆಯ ಒಟ್ಟು ಎತ್ತರವು ಹದಿಮೂರು ಸೆಂಟಿಮೀಟರ್ ಇದೆ. ಈ ಪಾತ್ರೆಯ ಒಳ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು. ವಿದ್ಯಾರ್ಥಿಗಳು ಏನು ಕೊಟ್ಟಿದ್ದಾನೆ ಮತ್ತು ಯಾವ ರೀತಿ ಏನೇನು ಕಂಡುಹಿಡಿಬೇಕು ಅನ್ನೋದನ್ನು ನೀವು ಮೊದಲು ಈ ಕ್ವಶನನ್ನು ಓದ್ಕೊಂಡು ತಿಳ್ಕೊಳ್ಬೇಕು. ಓಕೆ, ಆಲ್ರೆಡಿ ಚಿತ್ರ ಕೊಟ್ಟಿರ್ತಾರೆ, ಡೈಗ್ರಾಮ್ ಕೊಟ್ಟಿರ್ತಾರೆ, ಏನೇನು ಕೊಟ್ಟಿರ್ತಾನೆ ಅಂತ ಬರ್ಕೊಳ್ಳೋಣ. ಇಲ್ಲಿ ಒಂದು ಸಿಲಿಂಡ್ರ್ ಇದೆ, ಟೊಳ್ಳಾದ ಸಿಲಿಂಡ್ರ್ ಮೇಲೆ ಒಂದು ಏನು ಮಾಡೋ ಅರ್ಧ ಗೋಳವನ್ನು ಕೂಡಿಸಿ ಆಕೃತಿಯನ್ನು ರೆಡಿ ಮಾಡಿದ್ದಾರೆ. ಇಲ್ಲಿ ಬರ್ಕೊಳ್ಳೋಣ ಪರಿಹಾರದಲ್ಲಿ ಪಾತ್ರೆಯ ಒಳ ಮೇಲ್ಮೈ ವಿಸ್ತೀರ್ಣ ಇಸ್ಕೊಳ್ಟು ಏನು ಏನೇನು ಕಂಡುಹಿಡಿಬೇಕಂದ್ರೆ ಸಿಲಿಂಡ್ರನ ಒಳ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧ ಗೋಳದ ಒಳ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡ್ಕೋಬೇಕು ನಾವು. ಯಾವುದು ಇಲ್ಲಿ ಸಿಲಿಂಡ್ರ್ ಇದೆಯಲ್ಲ, ಮೇಲ್ಭಾಗದಲ್ಲಿ ಸಿಲಿಂಡ್ರ್ ಇದೆ, ಇಲ್ಲಿ ಕೆಳಭಾಗದಲ್ಲಿ ಏನಿದೆ ಅರ್ಧ ಗೋಳ ಇದೆ. ಓಕೆ, ಇದರ ಇದರ ಪಾರ್ಶ್ವ ಮೇಲ್ಮೈ ಮತ್ತು ಇದರ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಅವೆರಡು ಕಂಡುಹಿಡಿದು ಅವುಗಳನ್ನು ಕೂಡಿಸ್ಬೇಕು ನಾವು. ಓಕೆ, ಈಗ ಸಿಲಿಂಡರ್ ಒಳ ಒಳ ಮೇಲ್ಮೈ ವಿಸ್ತೀರ್ಣ ಅನ್ನೋದು ಸೂತ್ರ ಪಾರ್ಶ್ವ ಮೇಲ್ಮೈ ತೆಗೆದುಕೊಂಡ್ರೆ ಟೂ ಪೈ ಆರ್ ಎಚ್ ಇದೆ, ಪ್ಲಸ್ ಅರ್ಧ ಗೋಳದ ಏನಿದೆ ಅಂದರೆ ಟೂ ಪೈ ಆರ್ ಸ್ಕ್ವೇರ್ ಎಚ್ ಇದೆ. ಓಕೆ ವಿದ್ಯಾರ್ಥಿ, ಏನು ಕೊಟ್ಟಿದ್ದಾರೆ ನಮಗೆ? ಈ ಸಿಲಿಂಡರ್ನ ವ್ಯಾಸ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಸಿಲಿಂಡರ್ನ ವ್ಯಾಸ ಕೊಟ್ಟಿದ್ದಾರೆ. ನಮಗೇನು ಬೇಕು? ತ್ರಿಜ್ಯ ಬೇಕು. ಈ ಎತ್ತರ ಕೊಟ್ಟಿದ್ದಾರಲ್ಲ ಹದಿಮೂರು ಸೆಂಟಿಮೀಟ್ರ್. ಈಗ ತ್ರಿಜ್ಯ ಕಂಡುಹಿಡಿಬೇಕಾಗಿದೆ, ನಾವೇನು ಲೆಕ್ಕ ಬಿಡಿಸ್ಬೇಕು? ವ್ಯಾಸ ಕೊಟ್ಟಿದ್ದಾರೆ ಡಿ ಕೂಡ ಹದಿನಾಲ್ಕು ಸೆಂಟಿಮೀಟ್ರ್ ಅಂತ ಬರೀಯೋಣ. ಈ ತ್ರಿಜ್ಯ ಗೊತ್ತಾಗಬೇಕಾದ್ರೆ ಏನು ಮಾಡಬೇಕು? ವ್ಯಾಸದ ಅರ್ಧ ಮಾಡಿರಿ, ಹದಿನಾಲ್ಕು ಬೈ ಟೂ ಮಾಡಿದ್ರೆ ಎಷ್ಟಾಯಿತು? ಏಳು ಸೆಂಟಿಮೀಟ್ರ್. ಅಂದರೆ ತ್ರಿಜ್ಯ ಎಷ್ಟಾಗ್ತದೆ? ಏಳು ಸೆಂಟಿಮೀಟ್ರ್ ಆಗ್ತದೆ. ಇದನ್ನು ಈ ರೀತಿ ಕಂಡುಹಿಡ್ಕೋತೀರಿ. ಈ ಸಿಲಿಂಡ್ರನ ಎತ್ತರ ಬೇಕು ನಮಗೆ. ಸಿಲಿಂಡ್ರನ ಎತ್ತರ ಅಂದರೆ ಯಾವುದು? ಇಲ್ಲಿಂದ ಇಲ್ಲಿಗೆ ಬೇಕು ನಮಗೆ ಸಿಲಿಂಡ್ರನ ಎತ್ತರ. ಇದು ಪೂರ್ತಿ ಆಕೃತಿ ಎತ್ತರ ಎಷ್ಟದ? ಹದಿಮೂರು ಸೆಂಟಿಮೀಟ್ರ್ ಅದ. ಸಿಲಿಂಡ್ರನ ಎತ್ತರ ಎಚ್ ಕಂಡುಹಿಡಿಬೇಕಾಗಿದೆ ನಮಗೆ. ಈ ಭಾಗದ್ದು ಎಚ್ ಕಂಡುಹಿಡಿಬೇಕಾದ್ರೆ ಈ ಪೂರ್ತಿ ಭಾಗದಲ್ಲಿ ಈ ಸಿಲಿಂಡ್ರ ಭಾಗ ಕಂಡುಹಿಡಿಬೇಕಂದ್ರೆ ಇದು ಅರ್ಧ ಗೋಳದವನ್ನು ಏನು ಮಾಡೋಣ, ಕಳೆಯೋಣ ನಾವು. ಅಂದರೆ ಅರ್ಧ ಗೋಳದ ವ್ಯಾಸ ಎಷ್ಟು, ತ್ರಿಜ್ಯ ಎಷ್ಟಾಯಿತು?
ವ್ಯಾಸ ಹದಿನಾಲ್ಕು ಸೆಂಟಿಮೀಟ್ರ್, ತ್ರಿಜ್ಯ ಎಷ್ಟದ? ಏಳು ಸೆಂಟಿಮೀಟ್ರ್ ಇರ್ತದೆ ಇದರ ತ್ರಿಜ್ಯ ಅರ್ಧಗೋಳದ. ಹಾಗಾಗಿ ಈ ಭಾಗವನ್ನು ತೆಗೆಯೋಣ. ಹದಿಮೂರಲ್ಲಿ ಏಳನ್ನು ನಾವು ಮೈನಸ್ ಮಾಡಿದ್ರೆ ಎಷ್ಟಾಗ್ತದೆ? ಸಿಲಿಂಡರ್ನ ಎತ್ತರ ಆರು ಸೆಂಟಿಮೀಟ್ರ್ ಆಗ್ತದೆ. ಓಕೆ, ಈ ಸೂತ್ರವನ್ನು ನೀವು ಬಳಸ್ಕೋಬೋದು ನೋಡಿ. ಸೂತ್ರ ಏನಿದೆ? Two pi r h plus two pi r square ಇದೆ. ಬೆಲೆಗಳನ್ನು ಆದೇಶ ಮಾಡಿ. ಟೂ ಇಂಟು ಪೈ ಬೆಲೆ ಎಷ್ಟು? ಟ್ವೆಂಟಿ ಟೂ ಬೈ ಸೆವೆನ್ ತೆಗೆದುಕೊಂಡಿವಿ. ತ್ರಿಜ್ಯ ಎಷ್ಟದ? ಸೆವೆನ್ ಇಂಟು ಸಿಕ್ಸ್ ಎಚ್ ಎತ್ತರ ಎಷ್ಟು ಮಾಡಿದ್ದೀವಿ? ಆರು ಮಾಡಿದ್ದೀವಲ್ಲ, ಆರು ಬರ್ಕೊಳ್ರಿ. ಪ್ಲಸ್ ಟೂ ಇಂಟು ಪೈ ಬೆಲೆ twenty two by seven into ತ್ರಿಜ್ಯ ಆರ್ ಎಷ್ಟು? ತ್ರಿಜ್ಯ ಯಾವುದು? ಏಳು ಸೆಂಟಿಮೀಟರ್, ಸೆವೆನ್ ಇಂಟು ಸೆವೆನ್ ಬರೀತೀರಿ. ಓಕೆ, ಅದನ್ನು ಸಿಂಪ್ಲಿಫೈ ಮಾಡ್ತಾ ಹೋದರೆ ಸೆವೆನ್ ಸೆವೆನ್ ಕ್ಯಾನ್ಸಲ್ ಆಗ್ತದೆ. Two into twenty two into six ಉಳಿತು. ಇಲ್ಲಿ ಸೆವೆನ್ ಸೆವೆನ್ ಗೆಟ್ ಕ್ಯಾನ್ಸಲ್ ಆದರೆ two into twenty two into seven ಉಳಿತದೆ. ಓಕೆ, ಇದನ್ನು ನೀವು ಮಲ್ಟಿಪ್ಲೈ ಮಾಡಿರಿ. Two twenty two six multiply ಮಾಡಿದ್ರೆ ಟು ಸಿಕ್ಸ್ಟಿ ಫೋರ್ ಆಗ್ತದೆ. ಟೂ ಟ್ವೆಂಟಿ ಟು ಮತ್ತು ಸೆವೆನ್ ಮಲ್ಟಿಪ್ಲೈ ಮಾಡಿದ್ರೆ ತ್ರೀ not eight ಆಗ್ತದೆ. ಓಕೆ, ಇವೆರಡನ್ನ ಆ್ಯಡ್ ಮಾಡಿರಿ, ಕೂಡಿಸ್ಬೇಕು. ಈಗ ಎರಡು ಕೂಡಿಸ್ರೆ ಎಷ್ಟು ಆಗ್ತದೆ? ಐದುನೂರ ಎಪ್ಪತ್ತೆರಡು ಸೆಂಟಿಮೀಟ್ರ್ ಸ್ಕ್ವೇರ್ ಆಗಿದೆ. ಅಂದರೆ ಪಾತ್ರೆಯ ಒಳ ಮೇಲ್ಮೈ ವಿಸ್ತೀರ್ಣ ಎಷ್ಟು ಟೋಟಲಾಗಿ ಐದುನೂರ ಎಪ್ಪತ್ತೆರಡು ಸೆಂಟಿಮೀಟ್ರ್ ಸ್ಕ್ವೇರ್. ಓಕೆ, ಇದು ಇದು ಸಿಂಪಲ್ ಆಗಿರುವಂಥ ಲೆಕ್ಕ ಇದೆ ಇದು. ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ವಶನ್ ನೋಡಿ, ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಆಟಿಕೆಯನ್ನು ಸಿಲಿಂಡರ್ನ ಆಕಾರದ ಒಂದು ಬದಿಗೆ ಒಂದು ಅರ್ಧಗೋಳ ಮತ್ತು ಇನ್ನೊಂದು ಬದಿಗೆ ಒಂದು ಶಂಕುವನ್ನು ಅಂಟಿಸಿ ಮಾಡಲಾಗಿದೆ. ಸಿಲಿಂಡರ್ನ ಆಕಾರದ ಭಾಗದ ಉದ್ದವು ಇಪ್ಪತ್ತು ಸೆಂಟಿಮೀಟರ್ ಮತ್ತು ಅದರ ವ್ಯಾಸವು ಹತ್ತು ಸೆಂಟಿಮೀಟರ್ ಆಗಿದೆ. ಶಂಕುವಿನ ಭಾಗದ ಓರೆ ಎತ್ತರ ಕೊಟ್ಟಿನ ಹದಿಮೂರು ಸೆಂಟಿಮೀಟರ್ ಆಗಿದ್ದರೆ ಆಟಿಕೆಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅನ್ನುವಂಥದ್ದು ಇದೆ. ಇಲ್ಲಿ ಸಿಲಿಂಡರ್ ಇದೆ, ಅರ್ಧಗೋಳ ಇದೆ ಮತ್ತು ಶಂಕು ಇದೆ ನೋಡಿ ವಿದ್ಯಾರ್ಥಿಗಳು, ಭಾಳ ಅಬ್ಸರ್ವ್ ಮಾಡ್ಕೋಬೇಕು. ಚಿತ್ರ ಕೊಟ್ಟಿರ್ತಾರೆ, ಅದ್ರ ಪ್ರಕಾರ ಬರ್ಕೊಳ್ಬೇಕು. ಸಿಲಿಂಡರ್ನ ಉದ್ದ ಎಷ್ಟು? ಇಪ್ಪತ್ತು ಸೆಂಟಿಮೀಟರ್. ಪೂರ್ತಿ ಈ ಸಿಲಿಂಡರ್ನ ಉದ್ದ ಏನಾಗ್ತದೆ? ಇಪ್ಪತ್ತು ಸೆಂಟಿಮೀಟರ್ ಅಂತ ಗೊತ್ತಿದೆ ನಮಗೆ, ಕೊಟ್ಟಿದ್ದಾರೆ ಅಳತೆ ಇಲ್ಲಿ. ಸಿಲಿಂಡರ್ ಆಕಾರದ ಭಾಗದ ಉದ್ದ ಎಷ್ಟು? ಇಪ್ಪತ್ತು ಸೆಂಟಿಮೀಟರ್. ತ್ರಿಜ್ಯ ಎಷ್ಟು ಕೊಟ್ಟಿದ್ದಾರೆ ನೋಡಿ, ವ್ಯಾಸ ಎಷ್ಟು ಆಗ್ತದೆ? ಹತ್ತು ಸೆಂಟಿಮೀಟರ್ ಅದಲ್ಲ, ವ್ಯಾಸ ಹತ್ತು ಸೆಂಟಿಮೀಟರ್ ಆದರೆ ತ್ರಿಜ್ಯ ಏನಾಗ್ತದೆ? ಐದು ಸೆಂಟಿಮೀಟರ್. ಹತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ ನಮಗೆ ಏನಾಗ್ತದೆ? ತ್ರಿಜ್ಯ ಐದು ಸೆಂಟಿಮೀಟರ್. ಓಕೆ, ತ್ರಿಜ್ಯ ಐದು ಸೆಂಟಿಮೀಟರ್ ಬರ್ಕೋತೀರಿ. ಶಂಕುವಿನ ಓರೆ ಎತ್ತರ, ಇಲ್ಲಿ ಶಂಕು ಭಾಗ ಇದೆಯಲ್ಲ, ಇದರ ಓರೆ ಎತ್ತರ ಈ ರೀತಿ ಇರುವಂಥ ಎತ್ತರ, ಇದು ಓರೆ ಎತ್ತರಕ್ಕೆ ನಾವು ಎಲ್ ಅಂತ ಹೇಳ್ತೀವಿ. ಎಷ್ಟು ಕೊಟ್ಟಿದ್ದಾನೆ ಓರೆ ಎತ್ತರ? ಹದಿಮೂರು ಸೆಂಟಿಮೀಟ್ರ್ ಕೊಟ್ಟಿದ್ದಾನೆ. ಹದಿಮೂರು ಸೆಂಟಿಮೀಟರ್ ಬರೆಯೋಣ. ತ್ರಿಜ್ಯ ಸಹ ಎಷ್ಟದ? ಸೇಮ್ ಇದ್ರದ್ದು ಐದು ಸೆಂಟಿಮೀಟರ್ ಇರ್ತದೆ. ಅರ್ಧ ಗೋಳದ ತ್ರಿಜ್ಯನೂ ಸಹ ಎಷ್ಟಾಗ್ತದೆ? ಅರ್ಧ ಗೋಳ ಇದೆಯಲ್ಲ, ಇದ್ರ ತ್ರಿಜ್ಯನೂ ಸಹ ಐದು ಸೆಂಟಿಮೀಟ್ರ್ ಆಗ್ತದೆ. ಓಕೆ, ಬರ್ಕೊಳ್ಳೋಣ. ಏನೇನು ಮಾಡ್ಬೇಕು ನೋಡಿ ಇಲ್ಲಿ, ಈ ಪೂರ್ತಿ ಆಟಿಕೆ ಅದಲ್ಲ, ಇಲ್ಲಿಂದ ಇಲ್ಲಿಗೆ ಆಟಿಕೆ ಇರುವಂಥ ಇದರ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯಬೇಕಾದ್ರೆ ಅರ್ಧ ಗೋಳ ಇದೆ, ಸಿಲಿಂಡ್ರ್ ಇದೆ, ಮತ್ತು ಇದು ಅರ್ಧ ಗೋಳದ ಭಾಗ ಇದೆ, ಇದು ಸಿಲಿಂಡ್ರ್ ಇದೆ, ಮತ್ತು ಇದು ಶಂಕು ಇದೆ. ಈ ಮೂರು ಭಾಗಗಳನ್ನು ಕೂಡಿಸ್ಬೇಕು ನಾವೀಗ. ಹಾಗಾಗಿ ಬರೆಯೋಣ, ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧ ಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಶಂಕುವಿನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಮೂರನ್ನು ಬರ್ಕೊಳ್ಬೇಕು. ಈಗ ಅವುಗಳ ಸೂತ್ರ ಬರೆಯೋಣ. ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಟೂ ಪೈ ಆರ್ ಎಚ್ ಇದೆ, ಅರ್ಧ ಗೋಳದು ಟೂ ಪೈ ಆರ್ ಸ್ಕ್ವೇರ್, ಶಂಕುವಿಂದು ಪೈ ಆರ್ ಎಲ್. ಓಕೆ, ನಮಗೆ ಎಲ್ಲ ಬೆಲೆಗಳು ಗೊತ್ತಿದ್ದಾವೆ, ಯಾವುದು ಎಚ್ ಆರ್ ಮತ್ತು ಎಲ್ ಎಲ್ಲ ಗೊತ್ತಿದೆ. ಅದರ ಇಲ್ಲಿ ಏನಿದೆ, ಪೈ ಆರ್ ಎರಡು ಕಡೆ ಸಾಮಾನ್ಯವಾಗಿ ಕಾಮನ್ ಇರೋದ್ರಿಂದ ಪೈ ಆರನ್ನು ಬ್ರ್ಯಾಕೆಟ್ ಹೊರಗಡೆ ಬರ್ಕೊಂಡು, ಪೈ ಆರ್ ಇಲ್ಲಿ ಪೈ ಆರ್ ಇಲ್ಲಿ ಪೈ ಆರ್ ಇದೆ ನೋಡಿ. ಪೈ ಆರನ್ನು ಹೊರಗಡೆ ಬರ್ಕೊಂಡು ಬ್ರ್ಯಾಕೆಟ್ನಲ್ಲಿ ಏನು ಉಳಿತದೆ? ಇಲ್ಲಿ ಟೂ ಎಚ್ ಉಳಿತದೆ, ಪ್ಲಸ್ ಇಲ್ಲಿ ಪೈ ಆರ್ ಹೋದರೆ ಟೂ ಆರ್ ಉಳಿತದೆ, ಪ್ಲಸ್ ಇಲ್ಲಿ ಪೈ ಆರ್ ಹೋದರೆ ಎಲ್ ಉಳಿತದೆ. ಓಕೆ, ಇಲ್ಲಿ ಬೆಲೆಗಳನ್ನು ಹಾಕಿ ಆದೇಶ ಮಾಡೋಣ ಇದರಲ್ಲಿ. ಈಗ ಪೈ ಬೆಲೆ ಎಷ್ಟು? Twenty two by seven into ತ್ರಿಜ್ಯ ಕಂಡುಹಿಡಿದೀವಿ ಐದು, ಟೂ ಇಂಟು ಎಚ್ ಎತ್ತರ ಎಷ್ಟು? ಇಪ್ಪತ್ತು centimetre plus two into R ಅಂದರೆ ತ್ರಿಜ್ಯ ಐದು ಪ್ಲಸ್ ಎಲ್ ಓರೆ ಎತ್ತರ ಹದಿಮೂರು ಸೆಂಟಿಮೀಟ್ರ್ ಇದೆ. ಓಕೆ, ಬಿಡಿಸ್ಕೊಳ್ಳೋಣ. Twenty two by seven into five ಮಾಡಿರಿ, ಟ್ವೆಂಟಿ ಇಂಟು ಟೂ ಮಾಡಿದ್ರೆ ಫಾರ್ಟಿ, ಇದು ಟೆನ್, ಇದು ತರ್ಟೀನ್ ಆಗ್ತದೆ. ಅಷ್ಟು ಆ್ಯಡ್ ಮಾಡಿದ್ರೆ twenty two by seven into five into sixty three ಆಗ್ತದೆ. ಇದನ್ನು ನೀವು ಸಿಂಪ್ಲಿಫೈ ಮಾಡಿದ್ರೆ ಏನಾಗ್ತದೆ? ಒಂಬೈನೂರ ತೊಂಬತ್ತು ಸೆಂಟಿಮೀಟ್ರ್ ಸ್ಕ್ವೇರ್ ಆಗ್ತದೆ. ಅಂದರೆ ಆಟಿಕೆ ಮೇಲ್ಮೈ ವಿಸ್ತೀರ್ಣ ಟು ಟೋಟಲಾಗಿ ಒಂಬೈನೂರ ತೊಂಬತ್ತು ಸೆಂಟಿಮೀಟರ್ ಸ್ಕ್ವೇರ್. ಓಕೆ, ಈ ರೀತಿ ಬಿಡಿಸ್ತಿದ್ರೆ ತಾನೆ ಸುಲಭವಾಗಿರ್ತದೆ. ಪ್ರಾಕ್ಟೀಸ್ ಮಾಡಬೇಕು, ಹೆಚ್ಚು ಪ್ರಾಕ್ಟೀಸ್ ಮಾಡಿದ್ರೆ ಈ ಒಂದು ಪ್ರಶ್ನೆಗಳು ಅರ್ಥ ಆಗ್ತವೆ. ಓಕೆ ವಿದ್ಯಾರ್ಥಿಗಳೇ, ಈಗ ಥರ್ಡ್ ಕ್ವಶನ್ ನೋಡ್ತೀರಾ? ಮೇಲ್ಭಾಗದಲ್ಲಿ ತೆರೆದಿರುವ ಒಂದು ಪಾತ್ರೆಯ ಶಂಕುವಿನ ಭಿನ್ನಕದ ಆಕಾರದಲ್ಲಿ ಇದೆ. ಶಂಕುವಿನ ಭಿನ್ನಕದ ಎತ್ತರ ಕೊಟ್ಟಿದ್ದಾರೆ ಹದಿನಾರು ಸೆಂಟಿಮೀಟರ್ ಮತ್ತು ಮೇಲ್ಭಾಗದ ತ್ರಿಜ್ಯಗಳು ಇಪ್ಪತ್ತು ಸೆಂಟಿಮೀಟರ್ ಮತ್ತು ಎಂಟು ಸೆಂಟಿಮೀಟರ್ ಇವೆ ಕ್ರಮವಾಗಿ ಇದೆ. ಈ ಪಾತ್ರೆಯು ಪಾತ್ರೆಯನ್ನು ಹಾಲಿನಿಂದ ಸಂಪೂರ್ಣವಾಗಿ ತುಂಬಿಸಲು ಒಂದು ಲೀಟರ್ ಹಾಲಿನ ಬೆಲೆ ರೂಪಾಯಿ ಇಪ್ಪತ್ತರಂತೆ ಹಾಲನ್ನು ಕೊಳ್ಳಲು ಎಷ್ಟು ಹಣ ಬೇಕು ಎಂದು ಕಂಡುಹಿಡಿಯಿರಿ ಎನ್ನುವಂಥದ್ದು ಕ್ವಶನ್ ಇದೆ ನೋಡಿ. ಈ ರೀತಿ ಕ್ವಶನನ್ನು ನಮಗೆ ಪರೀಕ್ಷೆಯಲ್ಲಿ ಕೇಳ್ತಾನೆ ಐದು ಅಂಕಕ್ಕೆ. ಚಿತ್ರ ಕೊಟ್ಟಿದ್ದಾನೆ, ಇದು ಅದು ಶಂಕುವಿನ ಭಿನ್ನಕದ ಆಕಾರದಲ್ಲಿದೆ. ಇದರ ಎತ್ತರ ಕೊಟ್ಟಿದ್ದಾರೆ ಎಷ್ಟು? ಭಿನ್ನಕದ ಎತ್ತರ ಹದಿನಾರು ಸೆಂಟಿಮೀಟರ್. ಟೋಟಲ್ ಇದರ ಎತ್ತರ ಎಷ್ಟದ? ಹದಿನಾರು ಸೆಂಟಿಮೀಟರ್ ಇದೆ ವಿದ್ಯಾರ್ಥಿಗಳೇ. ಇಲ್ಲಿ ಬರ್ದಿದ್ದೀವಿ ಹದಿನಾರು ಸೆಂಟಿಮೀಟರ್ ಎತ್ತರ ಇದೆ. ಓಕೆ, ಎತ್ತರ ಹದಿನಾರು ಸೆಂಟಿಮೀಟರ್ ಬರೆಯೋಣ. ತ್ರಿಜ್ಯ ಎಷ್ಟು? ಆರ್ ಒನ್ ಎಂಟು ಸೆಂಟಿಮೀಟರ್ ಅಂತ ತೆಗೆದುಕೊಳ್ಳಿವಿ. ಇಲ್ಲಿ ಕೆಳಭಾಗದಲ್ಲಿ ಆರ್ ಒನ್ ತೆಗೆದುಕೊಂಡಿವಿ, ಇದು ಎಂಟು ಸೆಂಟಿಮೀಟರ್. ಇಲ್ಲಿ ಆರ್ ಟು ತೆಗೆದುಕೊಂಡು ಮೇಲ್ಭಾಗದಲ್ಲಿ ಇದು ಆರ್ ಟು ಎಷ್ಟು? ಇಪ್ಪತ್ತು ಸೆಂಟಿಮೀಟರ್ ಇದೆ. ಬರ್ಕೊಳ್ಳೋಣ. ಈ ಶಂಕುವಿನ ಭಿನ್ನಕದ ಘನಫಲ ಬೇಕು ನಮಗೆ. ಘನಫಲ ಕಂಡುಹಿಡಿ, ಎಷ್ಟು ಹಾಲು ಹಿಡಿತದೆ ಇದರೊಳಗೆ ಅಂತ ಕಂಡುಹಿಡಿಬೇಕಾದ್ರೆ ಅದರ ಘನಫಲವನ್ನು ನಾವು ಕಂಡುಹಿಡಿಬೇಕು. One by three pi h into R one square plus R two square plus R one into R two, ಇದು ಸೂತ್ರ ಇದೆ ಶಂಕುವಿನ ಭಿನ್ನಕ ಕ ಘನಫಲ ಕಂಡುಹಿಡಿಲಿಕ್ಕೆ. ಓಕೆ, ಬೆಲೆಗಳಾಗ್ತೀರಾ? ಒನ್ ಬೈ ತ್ರೀ ಪೈ ಬೆಲೆ ಎಷ್ಟು ತೆಗೆದುಕೊಂಡಿವಿ ನಾವು? ತ್ರೀ ಪಾಯಿಂಟ್ ಒನ್ ಫೋರ್ ತೆಗೆದುಕೊಂಡಿದ್ದೀವಿ ನೋಡಿ. ಇಂಟು ಎಚ್ ಅಂದ್ರೆ ಹದಿನಾರು ಇದೆ. ಈಗ ಆರ್ ಒನ್ ಸ್ಕ್ವೇರ್ ಅಂದ್ರೆ ಆರ್ ಒನ್ ಅಂದ್ರೆ ಮೊದಲು ಒಂದನೇ ತ್ರಿಜ್ಯ ಮತ್ತು ಎರಡನೇ ತ್ರಿಜ್ಯ. ಆರ್ ಸ್ಕ್ವೇರ್ ಅಂದರೆ ಎಂಟು ಸ್ಕ್ವೇರ್ ಪ್ಲಸ್ ಇಪ್ಪತ್ತು ಸ್ಕ್ವೇರ್ ಪ್ಲಸ್ ಎಂಟು ಇಂಟು ಟ್ವೆಂಟಿ ಬರೀರಿ. ಒನ್ ಬೈ ತ್ರೀ ಇದನ್ನು ಸಿಂಪ್ಲಿಫೈ ಮಾಡ್ತಾ ಹೋಗ್ಬೇಕು. ಎಂಟರ ವರ್ಗ ಅರವತ್ನಾಲ್ಕು, ಇಪ್ಪತ್ತರ ವರ್ಗ ನಾಲ್ಕುನೂರು ಪ್ಲಸ್ ಎಂಟು ಎರಡಲ್ಲಿ ಹದಿನಾರು, ನೂರ ಅರವತ್ತಾಗ್ತದೆ. One by three three point one four into ಎರಡು ಆ್ಯಡ್ ಮಾಡಿರಿ, ಸಿಕ್ಸ್ಟೀನ್ ಆಗೇ ಬರೋದು. Sixty four four hundred plus one sixty add ಮಾಡಿದ್ರೆ ಸಿಕ್ಸ್ ಟ್ವೆಂಟಿ ಫೋರ್ ಆಗ್ತದೆ. ಮತ್ತು ಇಲ್ಲಿ ನೀವು ಅದನ್ನು ಬಿಡಿಸ್ರಿ ಒನ್ ಬೈ ತ್ರೀ ಮತ್ತು ಇದು ಡಿವೈಡ್ ಮಾಡಿ ನೋಡಿ, ಮೂರರಿಂದ ಡಿವೈಡ್ ಮಾಡಿದ್ರೆ ಮೂರೆರಡಲೆ ಆರು, ಮೂರು ಎಂಟ್ಲೆ ಇಪ್ಪತ್ನಾಲ್ಕು ಅಂದರೆ ಎರಡು ನೂರ ಎಂಟು ಬಂತಿದೆ. ಎಷ್ಟನ್ನು ಮಲ್ಟಿಪ್ಲೈ ಮಾಡಿದ್ರೆ ಮುನ್ನೂ three point one four into sixteen into two nought eight ಮಾಡಿದ್ರೆ ಹತ್ತು ಸಾವಿರದ ನಾಲ್ಕುನೂರ ಐವತ್ತು ಸೆಂಟಿಮೀಟ್ರ್ ಕ್ಯೂಬ್ ಆಯ್ತು. ಯಾವುದ್ರದ್ದು? ಈ ಶಂಕುವಿನ ಭಿನ್ನಕದ ಘನಫಲ ಗೊತ್ತಾಯ್ತು ನಮಗೆ. ಓಕೆ, ಇನ್ನೂ ಪ್ರಶ್ನೆ ಏನಿದೆ ಮುಂದೆ, ಇದರಲ್ಲಿ ಬೆಲೆ ರೂಪಾಯಿ ಇಪ್ಪತ್ತರಿಂದ ಹಾಲನ್ನು ಕೊಳ್ಳಲು ಎಷ್ಟು ಹಣ ಬೇಕು ಅಂತ ಕೇಳಿದರೆ ಒಂದು ಲೀಟ್ರಿಗೆ ಇಪ್ಪತ್ತು ರೂಪಾಯಿ ಆದರೆ ಎಷ್ಟು ಹಣ ಬೇಕು ಅಂತ ಕೇಳ್ತಾರೆ. ಒಂದು ಲೀಟ್ರ್ ಅಂದರೆ ಎಷ್ಟು ನೋಡಿ, ಅದರಲ್ಲಿ ನಮಗೆ ಹಂಡ್ರೆಡ್ ಸೆಂಟಿಮೀಟ್ರ್ ಕ್ಯೂಬ್ ಬರ್ತದೆ.
ಈ ಪಾತ್ರೆಯ ಘನಫಲ ಎಷ್ಟದ? ಹತ್ತು ಸಾವಿರದ ನಾಲ್ಕುನೂರ ಐವತ್ತು ಸೆಂಟಿಮೀಟ್ರ್ ಕ್ಯೂಬ್ ಅದ. ಹಾಗಾದ್ರೆ ಎಷ್ಟು ಹಾಲಿನ ಪ್ರಮಾಣ ಎಷ್ಟು ಹಿಡಿಬೋದು ಈ ಪಾತ್ರೆಯಲ್ಲಿ ಅಂದರೆ ಹತ್ತು ಸಾವಿರದ ನಾಲ್ಕುನೂರ ಐವತ್ತಕ್ಕೆ ನಾವು ಸಾವಿರದಿಂದ ಡಿವೈಡ್ ಮಾಡೋಣ. ಅಂದರೆ ಎಷ್ಟಾಗ್ತದೆ? ಹತ್ತು ಪಾಯಿಂಟ್ ನಲವತ್ತೈದು ಲೀಟ್ರ್ ಹಾಲನ್ನು ಈ ಪಾತ್ರೆಯಲ್ಲಿ ಹಿಡಿತದೆ. ಹೋಗ ಹಾಗಾದರೆ ಒಂದು ಲೀಟ್ರ್ ಹಾಲಿನ ಬೆಲೆ ಎಷ್ಟದ? ಇಪ್ಪತ್ತು ರೂಪಾಯಿ ಅದ. ಅಂದ್ರೆ ಹತ್ತು ಪಾಯಿಂಟ್ ನಲವತ್ತೈದು ಲೀಟ್ರಿಗೆ ಎಷ್ಟಾಗ್ತದೆ? ಮಲ್ಟಿಪ್ಲೈ ಮಾಡಬೇಕು. ಎರಡು ಹಾಲಿನ ಬೆಲೆ ಮಲ್ಟಿಪ್ಲೈ ಮಾಡಿದ್ರೆ ಎರಡು ನೂರ ಒಂಬತ್ತು ರೂಪಾಯಿ ಆಗ್ತದೆ. ಅಂದ್ರೆ ಪಾತ್ರೆಯನ್ನು ತುಂಬಿಸಲು ಬೇಕಾಗುವ ಹಾಲಿನ ಬೆಲೆ ಎಷ್ಟು? ಎರಡು ನೂರ ಒಂಬತ್ತು. ಹಾಲು ಎಷ್ಟು ಬೇಕಾತಂದರೆ ಹತ್ತು ಪಾಯಿಂಟ್ ನಲವತ್ತೈದು ಲೀಟ್ರ್ ಆಗ್ತದೆ. ಓಕೆ ವಿದ್ಯಾರ್ಥಿ, ಈ ರೀತಿ ಪ್ರಶ್ನೆಗಳಿಗೆ ನೀವು ಆನ್ಸರ್ ಮಾಡಬೇಕಾಗ್ತದೆ. ಫೋರ್ತ್ ಕ್ವಶನ್ ನೋಡಿ. ಒಂದು ಔಷಧ ಕ್ಯಾಪ್ಸೂಲಿನ ಆಕಾರವು ಒಂದು ಸಿಲಿಂಡರ್ನ ಪ್ರತಿಪಾದಗಳಲ್ಲಿ ಒಂದೊಂದು ಅರ್ಧಗೋಳವನ್ನು ಅಂಟಿಸಿ ಮಾಡಿದೆ. ಕ್ಯಾಪ್ಸೂಲ್ನ ಸಂಪೂರ್ಣ ಉದ್ದವು ಹದಿನಾಲ್ಕು ಮಿಲಿಮೀಟರ್ ಮತ್ತು ಅದರ ವ್ಯಾಸವು ಐದು ಮಿಲಿಮೀಟರ್ ಇದೆ. ಅದರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಒಂದು ಔಷಧ ಕ್ಯಾಪ್ಸೂಲ್ನ ಚಿತ್ರ ಕೊಟ್ಟಿದ್ದಾರೆ. ಇಲ್ಲಿ ಎರಡು ಅರ್ಧಗೋಳ ಅಂಟಿಸಿದ್ದಾರೆ. ಹೌದಾ? ಕ್ಯಾಪ್ಸೂಲ್ನ ಸಂಪೂರ್ಣ ಉದ್ದ ಎಷ್ಟು ಕೊಟ್ಟಿದ್ದಾರೆ? ಹದಿನಾಲ್ಕು ಸೆಂಟಿಮೀಟರ್ ಬರೆದಿದ್ದೀವಿ ಇಲ್ಲಿ. ಇದರ ಯಾವುದು ವ್ಯಾಸ ಕೊಟ್ಟಿದ್ದಾರೆ, ಐದು ಐದು ಮಿಲಿಮೀಟ್ರ್ ಅಂತ ವ್ಯಾಸ ಕೊಟ್ಟಿದ್ದಾರೆ. ಓಕೆ, ಬರೆಯೋಣ. ಪರಿಹಾರದಲ್ಲಿ ಏನೇನು ಗೊತ್ತಿರ್ಬೇಕು ನಮಗೆ? ಈ ಕ್ಯಾಪ್ಸೂಲ್ನ ಅಂತಂದರೆ ಎರಡು ಅರ್ಧಗೋಳ ಇದ್ದಾವೆ, ಒಂದು ಸಿಲಿಂಡರ್ ಇದೆ ನೋಡಿ. ಎರಡು ಅರ್ಧಗೋಳ ಪ್ಲಸ್ ಒಂದು ಸಿಲಿಂಡ್ರನ್ನು ನಾವು ಕೂಡಿಸಿದರೆ ನಮಗೆ ಪೂರ್ಣ ಈ ಕ್ಯಾಪ್ಸೂಲ್ನ ಸೊ ಯಾವುದು ಮೇಲ್ಮೈ ವಿಸ್ತೀರ್ಣ ಗೊತ್ತಾಗ್ತದೆ. ಹೀಗಾಗಿ ಬರೆಯೋಣ. ಅರ್ಧಗೋಳದ ವ್ಯಾಸ ಐದು ಮಿಲಿಮೀಟ್ರ್ ಅದ. ತ್ರಿಜ್ಯ ಮಾಡೋಣ. ಐದಕ್ಕೆ ನೀವು ಎರಡರಿಂದ ಭಾಗಾಕಾರ ಮಾಡಿರಿ, ಏನು ಬರ್ತದೆ? ತ್ರಿಜ್ಯ ಬರ್ತದೆ. ಎಷ್ಟು? ಟೂ ಪಾಯಿಂಟ್ ಫೈವ್ ಬರ್ತದೆ. ಇದು ತ್ರಿಜ್ಯ ಆಯಿತು ಟೂ ಪಾಯಿಂಟ್ ಫೈವ್. ಈ ಕ್ಯಾಪ್ಸೂಲ್ನ ಎತ್ತರ ಕೊಟ್ಟಿದ್ದಾರೆ ಎಷ್ಟು? ಒಟ್ಟು ಪೂರ್ತಿ ಕ್ಯಾಪ್ಸೂಲ್ನ ಉದ್ದ ಎಷ್ಟು? ಹದಿನಾಲ್ಕು ಮಿಲಿಮೀಟ್ರ್ ಬರ್ದೀವಿ. ಸಿಲಿಂಡರ್ ಎತ್ತರ ಎಷ್ಟು ಆಗ್ತದೆ ನೋಡಿ. ಇಲ್ಲಿಂದ ಇಲ್ಲಿಗೆ ಸಿಲಿಂಡ್ರ್ ಇದೆ, ಇಲ್ಲಿಂದ ಇಲ್ಲಿಗೆ ಎತ್ತರ ಏನಾಗ್ತದೆ? ಸಿಲಿಂಡ್ರ್ ಅದ. ಈ ಕಡೆ ಎರಡು ಅರ್ಧಗೋಳ ಅವು. ಎರಡು ಅರ್ಧಗೋಳ ಅಂದರೆ ಈ ಐದು ಒಂದು ಮೀಟ್ರನ್ನ ತೆಗಿಬೇಕು. ಹದಿನಾಲ್ಕರಲ್ಲಿ ಐದು ಮಿಲಿಮೀಟ್ರ್ ತೆಗೆದ್ರೆ ಎಷ್ಟಾಗ್ತದೆ? ಒಂಬತ್ತು ಮಿಲಿಮೀಟ್ರ್. ಯಾವುದ್ರದ್ದು? ಕ್ಯಾಪ್ಸೂಲ್ನ ಎತ್ತರ ಆಯ್ತದು. ಓಕೆ, ಈಗ ಬರೆಯೋಣ. ಕ್ಯಾಪ್ಸೂಲ್ನ ಮೇಲ್ಮೈ ವಿಸ್ತೀರ್ಣ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಎರಡು ಅರ್ಧಗೋಳ ಅದಾವ, ಅದರಲ್ಲಿ ಎರಡು ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ತೆಗೆದುಕೊಳ್ಬೇಕು. ಏನು ಮಾಡ್ತಾರೆ ಈಗ? ಸೂತ್ರವನ್ನು ಬರೆಯಿರಿ. Two pi r h plus two ಎರಡು ಅರ್ಧಗೋಳದ ಟೂ ಇಂಟು ಅರ್ಧಗೋಳದ ವಿಸ್ತೀರ್ಣ ಸೂತ್ರ ಏನು? Two pi r square. Two pi r h ಆಗಿ ಬರೀ, ಎರಡು ಮಲ್ಟಿಪ್ಲೈ ಮಾಡಿದ್ರೆ ಫೋರ್ ಪೈ ಆರ್ ಸ್ಕ್ವೇರ್ ಆಗ್ತದೆ. ಇವೆರಡರಲ್ಲಿ ಏನು ಕಾಮನ್ ಇದೆ ಅನ್ನೋ ಹೊರ ತೆಗೆದುಕೊಂಡು ಟೂ ಪೈ ಆರ್ ಕಾಮನ್ ಇದೆ, ಹಾಗಾಗಿ ಟೂ ಪೈ ಆರ್ ಹೊರಗೆ ಬರ್ಕೊಂಡು ಇಲ್ಲಿ ಎಚ್ ಉಳಿತು ಪ್ಲಸ್ ಇಲ್ಲಿ ಟೂ ಆರ್ ಉಳಿತದೆ. ಓಕೆ, ಬೆಲೆ ಹಾಕೋಣ ಈಗ. ಟೂ ಇಂಟು ಪೈ ಬೆಲೆ ಟ್ವೆಂಟಿ ಟೂ ಬೈ ಸೆವೆನ್ ಬರ್ದೀವಿ. ತ್ರಿಜ್ಯ ಎಷ್ಟು? ಟೂ ಪಾಯಿಂಟ್ ಫೈವ್ ಬರ್ದಿದ್ದೀವಿ. ಎಚ್ ಅಂದರೆ nine plus two into two point five ಬರ್ದಿದ್ದೀವಿ. Okay, multiply ಮಾಡಿದ್ರಿ ಎರಡು ಏನು ಮಾಡಿ ನೈನ್ ಪ್ಲಸ್ ಎರಡು ಮಲ್ಟಿಪ್ಲೈ ಮಾಡಿ two into two point five ಮಾಡಿದ್ರೆ ಫೈವ್ ಆಗಿದೆ. Two into twenty two by seven into two point five ಎರಡು ಆ್ಯಡ್ ಮಾಡಿದ್ವಿ, ಫೋರ್ಟೀನ್ ಆಗಿದೆ. ಈಗ ಎರಡು ಏನು ಮಾಡಿದ್ದೀವಿ ಇಲ್ಲಿ ಛೇದ ಹೊಡಿರಿ. ಎರಡು ಒಂದಲೇ ಏಳು ಎರಡು ಹದಿನಾಲ್ಕು ಆಯಿತು. ಟೂ ಇಂಟು ಟ್ವೆಂಟಿ ಟೂ ಎಷ್ಟಾಗ್ತದೆ? ಏಯ್ಟಿ ಏಯ್ಟ್ ಇಂಟು ಟೂ ಅದ್ರ ಫೋ ಏಯ್ಟಿ ಏಯ್ಟ್ ಆಗ್ತದೆ. ಫಾರ್ಟಿ ಫೋರ್ ಇಂಟು ಟೂ ಮಾಡಿ ಏಯ್ಟಿ ಏಯ್ಟು ಪಾಯಿಂಟ್ ಇದು ಇಂಟು ಟೂ ಪಾಯಿಂಟ್ ಫೈವ್ ಮಾಡಿದ್ದೀವಿ ಇಲ್ಲಿ. Eighty eight into two point five ಮಾಡಿರಿ ಟೂ ಟ್ವೆಂಟಿ ಚದರ ಮಿಲಿಮೀಟ್ರ್ ಆಗ್ತದೆ. ಅಂದ್ರೆ ಕ್ಯಾಪ್ಸೂಲ್ನ ಮೇಲ್ಮೈ ವಿಸ್ತೀರ್ಣ ಎಷ್ಟು ಪೂರ್ತಿಯಾಗಿ ಎರಡುನೂರ ಇಪ್ಪತ್ತು ಸೆಂಟಿಮೀಟ್ರ್ ಸ್ಕ್ವೇರ್ ಮಿಲಿಮೀಟ್ರ್ ಸ್ಕ್ವೇರ್ ಆಗ್ತದೆ. ಓಕೆ, ನೆಕ್ಸ್ಟ್ ನೀವು ಫಿಫ್ತ್ ಕ್ವಶನ್ ಅಬ್ಸರ್ವ್ ಮಾಡಿರಿ. ಓಕೆ, ನೋಡೋಣ, ಇದು ಹೇಳೋಣ. ಒಂದು ಪ್ರಣಾಳವನ್ನು ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಸಿಲಿಂಡರ್ ಮತ್ತು ಅರ್ಧಗೋಳದಿಂದ ಮಾಡಲಾಗಿದೆ. ಸಿಲಿಂಡರ್ ಮತ್ತು ಅರ್ಧಗೋಳ. ಅರ್ಧಗೋಳದ ವ್ಯಾಸ ಕೊಟ್ಟಿದ್ದಾನೆ ಮೂರು ಪಾಯಿಂಟ್ ಐದು ಸೆಂಟಿಮೀಟರ್ ಮತ್ತು ಪ್ರಣಾಳದ ಒಟ್ಟು ಎತ್ತರ ಕೊಟ್ಟಿದ್ದಾನೆ ಹದಿನೇಳು ಪಾಯಿಂಟ್ ಐದು ಸೆಂಟಿಮೀಟರ್. ಆದರೆ ಪ್ರಣಾಳದ ವಕ್ರ ಮೇಲ್ಮೈ ವಿಸ್ತೀರ್ಣ ಮತ್ತು ಅರ್ಧಗೋಳದ ಭಾಗದಲ್ಲಿ ಸಂಪೂರ್ಣವಾಗಿ ತುಂಬಬಹುದಾದ ದ್ರಾವಣದ ಪ್ರಮಾಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾನೆ ನೋಡಿ. ಓಕೆ, ಇಲ್ಲಿ ಎರಡು ಪ್ರಶ್ನೆಗಳಿಗೆ ನಾವು ಆನ್ಸರ್ ಮಾಡಬೇಕಾಗ್ತದೆ. ಏನು ಕೊಟ್ಟಿದ್ದಾನೆ? ಅರ್ಧಗೋಳದ ಪರಿಹಾರದಲ್ಲಿ ಬರ್ಕೊಳ್ಳೋಣ. ಅರ್ಧಗೋಳದ ವ್ಯಾಸ ಕೊಟ್ಟಿದ್ದಾನೆ ತ್ರೀ ಪಾಯಿಂಟ್ ಫೈವ್ ಸೆಂಟಿಮೀಟರ್. ಅರ್ಧಗೋಳ ಇದೆಯಲ್ಲ, ಇದರ ವ್ಯಾಸ ಇಲ್ಲಿಂದ ಇಲ್ಲಿಗೆ ವ್ಯಾಸ ಕೊಟ್ಟಿದ್ದಾನೆ ಎಷ್ಟು? Three point five. ನಾವು ತ್ರಿಜ್ಯ ಕಂಡುಹಿಡಿಬೇಕು. Three point five divide by two ಮಾಡಿರಿ, one point seven five centimetre ಆಗ್ತದೆ. ಯಾವುದು ತ್ರಿಜ್ಯ ಆಯಿತು ಇದ್ರದ್ದು, ಈ ಅರ್ಧಗೋಳದ ತ್ರಿಜ್ಯ. ಈ ಸಿಲಿಂಡರ್ನ ಎತ್ತರ, ಪೂರ್ತಿ ಸಿಲಿಂಡರ್ನ ಎತ್ತರ ಕೊಟ್ಟಿದ್ದೀವಿ ಎಷ್ಟು? ಹದಿನೇಳು ಪಾಯಿಂಟ್ ಐದು ಸೆಂಟಿಮೀಟ್ರ್ ಅದ. ನಮಗೆ ಸಿ ಕೇವಲ ಸಿಲಿಂಡರ್ನ ಎತ್ತರ ಬೇಕು. ಸಿಲಿಂಡರ್ ಎತ್ತರ ಇಲ್ಲಿಂದ ಇಲ್ಲಿಗೆ ಬೇಕಾಗಿದೆಯಲ್ಲ, ಹಾಗಾಗಿ ಏನು ಮಾಡೋಣ, ಈ ಅರ್ಧಗೋಳದ ವ್ಯಾಸ ತ್ರಿಜ್ಯವನ್ನು ಕಳೆಯೋಣ. ಸೆವೆನ್ ಪಾಯಿಂಟ್ ಫೈವ್ನಲ್ಲಿ ಒನ್ ಪಾಯಿಂಟ್ ಸೆವೆನ್ ಫೈವನ್ನು ಏನು ಮಾಡಿರಿ, ಮೈನಸ್ ಮಾಡಿದ್ರೆ ನಮಗೆ ಸಿಲಿಂಡರ್ನ ಎತ್ತರ ಸಿಗ್ತದೆ. ಯಾವುದು? ಹದಿನೈದು ಪಾಯಿಂಟ್ ಎಪ್ಪತ್ತೈದು ಸೆಂಟಿಮೀಟ್ರ್ ಸಿಗ್ತದೆ. ಓಕೆ, ಈಗ ಪ್ರಣಾಳದ ವಕ್ರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ಪೂರ್ತಿ ಏನು ಪ್ರಣಾಳ ಇದೆಯಲ್ಲ, ಇದರ ವಕ್ರ ಮೇಲ್ಮೈ ವಿಸ್ತೀರ್ಣ ಮಾಡಬೇಕಾದ್ರೆ ಸಿಲಿಂಡರ್ನ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಪ್ಲಸ್ ಅರ್ಧಗೋಳ ಇದೆಯಲ್ಲ ಕೆಳಗಡೆ, ಅರ್ಧಗೋಳದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಇವೆರಡನ್ನು ಕೂಡಿಸ್ಬೇಕು. ಸೂತ್ರ ಬರೆಯೋಣ, two pi r h plus two pi r square. ಮತ್ತು ಮೊದಲಿನ ಥರ ಸಿಂಪ್ಲಿಫೈ ಮಾಡ್ತಿರ್ತಾನೆ. Two pi r two pi ಎರಡು ಕಾಮನ್ ಇದೆ, ಬರ್ಕೊಳ್ಳೋಣ. ಟೂ ಪೈ ಆರ್ ಇಲ್ಲಿ ಉಳಿದಿದೆ ಎಚ್ ಪ್ಲಸ್ ಇದ್ರಾಗ ಒಂದು ಆರ್ ಉಳಿತದೆ. ಈಗ ಈ ಬೆಲೆಗಳನ್ನು ಆದೇಶ ಮಾಡ್ತೀರಾ ನೀವು? ಆದೇಶ ಮಾಡಿ ಸಿಂಪ್ಲಿಫೈ ಮಾಡ್ತಾ ಹೋದರೆ ಏನಾಗ್ತದೆ ನೋಡಿರಿ, ಪ್ರಣಾಳದ ವಕ್ರ ಮೇಲ್ಮೈ ವಿಸ್ತೀರ್ಣ ನೈ one ninety two point five centimetre square ಆಗ್ತದೆ. ಮತ್ತೇನು ಕೇಳಿದಾನೆ, ಇನ್ನೊಂದು ಘನಫಲ ಕಂಡುಹಿಡಿಯೋದಕ್ಕೆ, ಅಂದ್ರೆ ಅರ್ಧಗೋಳದ ಘನಫಲ, ಅದರ ಸೂತ್ರ ಬರ್ಕೊಳ್ಬೇಕು. Two by three into pi r cube ಮಾಡಬೇಕು. ಟೂ ಬೈ ತ್ರೀ ಬರೋದು, ಪೈ ಬೆಲೆ ಎಷ್ಟು? Twenty two by seven into ತ್ರಿಜ್ಯ ಯಾವುದು? ಆರ್ ಬೆಲೆ ಅಂದರೆ one point four seven five one point seven five, ಇದನ್ನು ಮೂರು ಬಾರಿ ಬರೆದಿದ್ದೀವಿ. ಇದು ಮತ್ತೆ ನೀವು ಸಿಂಪ್ಲಿಫೈ ಮಾಡಿದ್ರೆ ಎಷ್ಟಾಗ್ತದೆ? Eleven point two twenty two centimetres cube ಬರ್ತದೆ. ಘನಫಲ ಅಂದರೆ ಕ್ಯೂಬ್ ಮಾಡಬೇಕು. ಓಕೆ, ಅರ್ಧ ಗೋಳದ ಭಾಗದಲ್ಲಿ ತುಂಬಬಹುದಾದ ದ್ರಾವಣ ಎಷ್ಟಂದರೆ eleven point twenty two centimetre cube. ಈ ರೀತಿ ಬಿಡಿಸ್ತೀರಾ ನೀವು? ಓಕೆ ವಿದ್ಯಾರ್ಥಿಗಳು, ಬಿಡಿಸ್ಬೋದು, ಪ್ರಾಕ್ಟೀಸ್ ಮಾಡಿ ಬರ್ಕೊಳ್ರಿ ಇದನ್ನು. ನೆಕ್ಸ್ಟ್ ಇನ್ನೊಂದು ಕ್ವಶನ್ ಇದೆ, ಯಾವುದು? ಸಿಕ್ಸ್ತ್ ಕ್ವಶನ್ ಇದೆ, ಇದೊಂದು ಹೇಳೋಣ. ಓಕೆ, ನೋಡಿ ಇಲ್ಲಿ ಒಂದು ಸಿಲಿಂಡರ್ನ ಪಾದದ ಮೇಲೆ ಒಂದು ಶಂಕುವನ್ನು ಜೋಡಿಸಿ ಚಿತ್ರದಲ್ಲಿ ತೋರಿಸಿರುವಂತೆ ಒಂದು ಮರದ ಘನಾಕೃತಿಯನ್ನು ತಯಾರಿಸಲಾಗಿದೆ. ಘನಾಕೃತಿ ಎತ್ತರ ಎಷ್ಟು? ನಲವತ್ತೈದು ಸೆಂಟಿಮೀಟ್ರು. ಶಂಕುವಿನ ನೇರ ಎತ್ತರ ಹದಿನೈದು ಸೆಂಟಿಮೀಟ್ರ್ ಹಾಗೂ ಸಿಲಿಂಡರ್ನ ಪಾದದ ವ್ಯಾಸ ಎಷ್ಟು? ಹದಿನಾರು ಸೆಂಟಿಮೀಟ್ರ್ ಆಗಿದೆ. ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಹಾಗೂ ಘನಫಲ ಎರಡೂ ಕಂಡುಹಿಡಿಬೇಕು ನೋಡಿ ಇಲ್ಲಿ. ಓಕೆ, ಪ್ರಶ್ನೆ ಏನು ಕೊಟ್ಟಿದ್ದಾರೆ ಅದನ್ನು ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ರಿ. ಚಿತ್ರ ಕೊಟ್ಟಿರ್ತಾರಲ್ಲ, ಚಿತ್ರದಲ್ಲಿ ಏನೇನು ಕೊಟ್ಟಿದ್ದಾರೆ ಅಂತ ಗುರುತಿಸ್ಕೊಳ್ರಿ. ಆ ಪರಿಹಾರದಲ್ಲಿ ಬರ್ಕೊಳ್ಳೋಣ. ಪರಿಹಾರದಲ್ಲಿ ಬರೀರಿ. ಘನಾಕೃತಿ ಎತ್ತರ, ಪೂರ್ತಿ ಘನಾಕೃತಿ ಎತ್ತರದಲ್ಲಿ ಬರೆದಿದ್ದೀವಿ ನಲವಷ್ಟು ನಲವತ್ತೈದು ಸೆಂಟಿಮೀಟ್ರ್ ಇದೆ.
ಇಲ್ಲಿ ಬರೆದಿದ್ದೀನಿ. ಶಂಕುವಿನ ನೇರ ಎತ್ತರ ಬೇಕು ನಮಗೆ. ಶಂಕುವಿನ ನೇರ ಎತ್ತರ ಇಲ್ಲಿ ಕೊಟ್ಟಿದ್ದಾರೆ ಎಷ್ಟು? ಹದಿನೈದು ಸೆಂಟಿಮೀಟ್ರ್. ಇದು ಹೆಚ್ಚು ಅಂತ ತಿಳ್ಕೊಳ್ಳೋ, ಹದಿನೈದು ಸೆಂಟಿಮೀಟ್ರ್ ಬರೆದಿದ್ದೀವಿ. ಸಿಲಿಂಡ್ರನ ಎತ್ತರ ಬೇಕು. ಸಿಲಿಂಡರ್ ಎತ್ತರ ಅಂದರೆ ಇಲ್ಲಿ ಇಲ್ಲಿಂದ ಇಲ್ಲಿಗೆ ಇದೆ ಸಿಲಿಂಡ್ರನ ಎತ್ತರ ಆಗ್ತದೆ. ಓಕೆ ವಿದ್ಯಾರ್ಥಿಗಳು, ಇದು ಪೂರ್ತಿ ಆಕೃತಿಯ ಎತ್ತರ ನಲವತ್ತೈದು ಅದ. ಸಿಲಿಂಡ್ರನ ಎತ್ತರ ಬೇಕಂದರೆ ನಾವೇನು ಮಾಡೋಣ, ಈ ಶಂಕುವಿನ ಎತ್ತರವನ್ನು ಕಳೆದು ಬಿಡೋಣ. ಇದರಲ್ಲಿ ಈ ಮೇಲ್ಭಾಗ ಯಾವುದೋ ಶಂಕು ಅದಲ್ಲ, ಶಂಕುವಿನ ಪೂರ್ತಿ ಎತ್ತರದಲ್ಲಿ ಈ ಶಂಕುವಿನ ಎತ್ತರ ನಾವು ಕಳೆದು ಬಿಟ್ಟರೆ ಏನಾಗ್ತದೆ, ನಮಗೆ ಸಿಲಿಂಡ್ರನ ಎತ್ತರ ಸಿಗ್ತದೆ. ಹಾಗಾಗಿ ಎಚ್ is ಕೊಟ್ಟು ಬರೀ ನಲವತ್ತೈದರಲ್ಲಿ ಶಂಕುವಿನ ಎತ್ತರ ಎಷ್ಟು ಹದಿನೈದು ಅದಲ್ಲ, ಅದನ್ನು ಕಳೆದ್ರೆ ಎಷ್ಟು ಮೂವತ್ತು ಸೆಂಟಿಮೀಟ್ರ್ ಆಯಿತು. ಅದರದ್ದು ಸಿಲಿಂಡ್ರನ ಎತ್ತರ, ಇದು ಸಿಲಿಂಡ್ರನ ಎತ್ತರ ಮೂವತ್ತು ಸೆಂಟಿಮೀಟ್ರ್ ಸಿಗ್ತದೆ. ಈಗ ವ್ಯಾಸ ಕೊಟ್ಟಿದ್ದಾರೆ ಹದಿನಾರು ಸೆಂಟಿಮೀಟ್ರ್. ನಮಗೆ ವ್ಯಾಸ ಬೇಕಾಗಿಲ್ಲ, ಏನು ಬೇಕು? ತ್ರಿಜ್ಯ ಬೇಕು. ತ್ರಿಜ್ಯ ಬೇಕಾಗಿದೆ. ಇದು ವ್ಯಾಸ ಹದಿನಾರು ಅದಲ್ಲ, ತ್ರಿಜ್ಯ ಇಲ್ಲಿಂದೇ ಬೇಕಾಗಿದೆ ಅಂದ್ರೆ ಹದಿನಾಲ್ಕು ಬೈ ಟೂ ಮಾಡಿರಿ, ಎಂಟು ಸೆಂಟಿಮೀಟ್ರ್ ಏನಾಯಿತು, ತ್ರಿಜ್ಯ ಆಯಿತು. ಓಕೆ, ಈಗ ನಮಗೆ ಶಂಕುವಿನ ಓರೆ ಎತ್ತರ ಬೇಕು ವಿದ್ಯಾರ್ಥಿಗಳು. ನಮಗೇನು ಗೊತ್ತಿದೆ? ನೇರವಾದ ಎತ್ತರ ಗೊತ್ತಿದೆ ಎಷ್ಟು? ಹದಿನೈದು ಸೆಂಟಿಮೀಟ್ರ್. ಓರೆ ಎತ್ತರ ಗೊತ್ತಿರಬೇಕು, ಕಂಡುಹಿಡಿಬೇಕಾಗಿದೆ ಅಂದರೆ ನಮಗೆ ಸೂತ್ರ ಇದೆಯಲ್ಲ ಒಂದು, ಓರೆ ಎತ್ತರ ಎಲ್ ಕೊಟ್ಟು square root of H square plus R square. ಇದು ಓರೆ ಎತ್ತರ ಕಂಡುಹಿಡಿಯುವಂಥ ಒಂದು ಸೂತ್ರ. ಇದರ ಪ್ರಕಾರ ನಮಗೆ ಹೆಚ್ಚು ಗೊತ್ತಿದೆ ಎಷ್ಟು? ಹದಿನೈದು ಸೆಂಟಿಮೀಟ್ರ್, ಹದಿನೈದು ಸ್ಕ್ವೇರ್ ಪ್ಲಸ್ ತ್ರಿಜ್ಯ ಎಂಟು, ಇವನ್ನು ಬಿಡಿಸಿದ್ರೆ ಎಷ್ಟು ಆಗ್ತದೆ ನೋಡಿ, ಹದಿನೇಳು ಸೆಂಟಿಮೀಟ್ರ್. ಯಾವುದು? ಶಂಕುವಿನ ಓರೆ ಎತ್ತರ ಏನಾಯಿತು? ಓರೆ ಎತ್ತರ ಅಂದರೆ ಈ ಕಡೆ ಈ ಕಡೆ ಇದೆ, ಇದು ಇದು ಎಲ್ ಓರೆ ಎತ್ತರ ನಮಗೆ ಹದಿನೇಳು ಸೆಂಟಿಮೀಟ್ರ್ ಆಗ್ತದೆ. ಓಕೆ, ಈಗ ಈ ಘನಾಕೃತಿಯ ಪೂರ್ಣ ಮೇಲ್ವಿಸ್ತೀರ್ಣ ಅಂದರೆ ಏನು ಮಾಡಬೇಕು? ಶಂಕುವಿನ ಪಾರ್ಶ್ವ ಮೇಲ್ವಿಸ್ತೀರ್ಣ ಪ್ಲಸ್ ಸಿಲಿಂಡ್ರ್ ಇದೆ, ಪ್ಲಸ್ ಏನಿದೆ ಕೆಳಗಡೆ ಕೆಳಭಾಗದ ಏನಿದೆ ನೋಡಿ, ಕೆಳ ಕೆಳಭಾಗದ್ದು ಸಿಲಿಂಡರ್ ಪಾದದ ವಿಸ್ತೀರ್ಣವನ್ನು ಮಾಡ್ಕೋಬೇಕು. ಇಷ್ಟು ಸೂತ್ರಗಳನ್ನು ಇದರಲ್ಲಿ ಬರಿ ಬರೀರು. Pi R L plus two pi R H plus pi R square. Pi R square ಅಂದರೆ ಸಿಲಿಂಡರ್ ಪಾದದ ಕೆಳಗಡೆ ಪಾದ ಇದೆಯಲ್ಲ ಅದರ ಸೂತ್ರ. ಕಾಮನ್ ಏನಿದೆ ಪೈ ಆರ್ ಇದೆ, ಹೊರಗೆ ಬರ್ಕೊಂಡಿವಿ, ಇಲ್ಲಿ ಎಲ್ ಉಳಿತು ಪ್ಲಸ್ ಇಲ್ಲಿ ಟೂ ಎಚ್ ಉಳಿತು, ಇಲ್ಲಿ ಆರ್ ಒಂದು ಉಳಿತು. ಎಲ್ಲ ಬೆಲೆಗಳನ್ನು ಹಾಕಿ ನೀವು ಸಿಂಪ್ಲಿಫೈ ಮಾಡ್ತಿರ್ತಾನೆ ಇದು. ಸಿಂಪ್ಲಿಫೈ ಮಾಡಿದ್ರೆ ಏನಾಗುತ್ತೆ ನೋಡಿ, ಎರಡು ಸಾವಿರದ ಒಂದೂರ ಮೂವತ್ತೇಳು ಪಾಯಿಂಟ್ ಹದಿನಾಲ್ಕು ಸೆಂಟಿಮೀಟ್ರ್ ಸ್ಕ್ವೇರ್ ಆಯಿತು. ಯಾವುದ್ರದ್ದು? ಈ ಘನಾಕೃತಿಯ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಆಗ್ತದೆ. ನೆಕ್ಸ್ಟ್ ಇನ್ನೊಂದು ಏನು ಕಂಡುಹಿಡಿ ಅಂತ ಹೇಳಿದ್ರೆ ಶಂ ಘನಾಕೃತಿಯ ಘನಫಲ ಕಂಡುಹಿಡಿ ಅಂತ ಹೇಳಿದ್ರೆ, ಘನಫಲ ಅಂದರೆ ಯಾವುದು? ಮೇಲ್ಭಾಗದಲ್ಲಿ ಏನಿದೆ ಶಂಕು ಇದೆ. ಓಕೆ, ಶಂಕುವಿನ ಘನಫಲ ಪ್ಲಸ್ ಈ ಸಿಲಿಂಡರ್ನ ಘನಫಲ ಬರೆಯೋಣ. ಶಂಕುವಿನ ಘನಫಲ ಪ್ಲಸ್ ಸಿಲಿಂಡರ್ನ ಘನಫಲ ಅಂತ ಬರೆಯೋಣ. ಸೂತ್ರ ಹಾಕ್ಬೇಕು. ಶಂಕುವಿನ ಘನಫಲ one by three pi R square H ಇದೆ, ಪ್ಲಸ್ ಸಿಲಿಂಡರ್ ಘನಫಲ ಪೈ ಆರ್ ಸ್ಕ್ವೇರ್ ಎಚ್ ಇದೆ. ಬೆಲೆಗಳನ್ನು ಈಗಾಗಲೇ ಗೊತ್ತಿದೆ ನಿಮಗೆ, ಆ ಬೆಲೆಗಳನ್ನು ಆದೇಶ ಮಾಡಿರಿ. One by three into pi ಬೆಲೆ ಇಂಟು ಆರ್ ಅಂದ್ರೆ ತ್ರಿಜ್ಯ ಎಂಟು ಸ್ಕ್ವೇರ್ ಇಂಟು ಎಚ್ ಅಂದ್ರೆ ಹದಿನೈದು ಪ್ಲಸ್ ಪೈ ಬೆಲೆ twenty two by seven into R ತ್ರಿಜ್ಯ ಎಷ್ಟು ಎಂಟು ಸ್ಕ್ವೇರ್ ಇಂಟು ಎಚ್ ಎಷ್ಟದ ಎಪ್ ಮೂವತ್ತಿದೆ. ಓಕೆ, ಇವೆಲ್ಲ ಹಾಕಿ ನೀವು ಬೆಲೆಗಳನ್ನು ಆದೇಶ ಮಾಡ್ತಾ ಹೋದರೆ ಏನು ಬರ್ತದೆ ನೋಡಿ, ನಮಗೆ ಏಳು ಸಾವಿರದ ನಲವತ್ತು ಸೆಂಟಿಮೀಟರ್ ಕ್ಯೂಬ್ ಆಗುತ್ತೆ ಈ ಘನಾಕೃತಿಯ ಘನಫಲ. ಇಷ್ಟಿದೆ ನೋಡಿ ವಿದ್ಯಾರ್ಥಿಗಳು. ಇನ್ನೂ ಇನ್ನೂ ಕೆಲವು ಲೆಕ್ಕಗಳಿದ್ದಾವೆ ಇದರಲ್ಲಿ, ನಿಮಗೆ ಹೆಚ್ಚಿನ ಸಮಯ ತೆಗೆದುಕೊಳ್ಳೋದು. ಇದನ್ನು ಪಿ ಡಿ ಎಫ್ ರೂಪದಲ್ಲಿ ನಿಮಗೆ ಕೊಡ್ತೀನಿ, ಇವುಗಳನ್ನು ಬರ್ಕೊಂಡು ಪ್ರಾಕ್ಟೀಸ್ ಮಾಡಿರಿ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.